ನಮಸ್ತೆ ಸ್ನೇಹಿತರೆ, ನಿಮಗೂ ಕೂಡ ಯಾವಾಗಲೂ ಹೀಗೆ ಅನಿಸ್ತಾ ಇರತ್ತಾ? ಕೈಕಾಲು ವಿಪರೀತ ಹಿಡಿಯುವಂಥದ್ದು, ನೋವು ಬರುವಂಥದ್ದು, ಪಾದಗಳಲ್ಲಿ ಕೈಗಳಲ್ಲಿ ಜುಮ್ ಅನ್ನುವಂಥದ್ದು, ಮರಗಟ್ಟೋ ರೀತಿ ಆಗುವಂಥದ್ದು, ಜೊತೆಗೆ ಕೆಲವೊಮ್ಮೆ ಸ್ವಲ್ಪ ದೂರ ಒಂದು ಎರಡು ಹೆಜ್ಜೆ ನಡೆದರೂ ಕೂಡ ವಿಪರೀತ ನರ ಹಿಡಿದ ಹಂಗೆ ಅನ್ನಿಸ್ತಾ ಇರತ್ತೆ. ಮಂಡಿ ನೋವು ಬರುವಂಥದ್ದು, ಜಾಯಿಂಟ್ ಪೇಯ್ನ್ ಬರುವಂಥದ್ದು, ವಿಪರೀತ ನೋವು ಆಗುವಂಥದ್ದು, ಜೊತೆಗೆ ಎರಡು ಮೆಟ್ಲು ಹತ್ತಂಗಿಲ್ಲ ಇಳಿಯಂಗಿಲ್ಲ, ವಿಪರೀತ ಮಂಡಿ ನೋವು ಬರುವಂಥದ್ದು, ಜಾಯಿಂಟ್ ಪೇಯ್ನು, ಮಸಲ್ಸ್ ನೋವು ಬರುವಂಥದ್ದು, ಮಾಂಸಖಂಡಗಳಲ್ಲಿ ನೋವು ಬರುವಂಥದ್ದು, ಈ ರೀತಿ ನರಗಳ ಸಮಸ್ಯೆಗಳಿಂದ ನೀವು ಕೂಡ ಬಳಲ್ತಾ ಇದ್ದರೆ ನೋಡಿ, ಮನೆಯಲ್ಲಿ ನಾವು ಒಂದು ಎರಡರಿಂದ ಮೂರು ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ಈ ರೀತಿ ಯಾವುದೇ ರೀತಿಯ ನೋವುಗಳಿದ್ದರೂ ಸಮಸ್ಯೆಗಳಿದ್ದರೂ ಕಾಯಿಲೆಗಳಿದ್ದರೂ ಕೂಡ ದೂರ ಆಗತ್ತೆ ಅಂತಲೇ ಹೇಳ್ಬೋದು. ರಾತ್ರೋರಾತ್ರಿ ನಮ್ಮ ದೇಹಕ್ಕೆ ಎನರ್ಜಿ ಬರುತ್ತೆ, ಈ ರೀತಿ ನೋವುಗಳಿಂದ ನಮ್ಮನ್ನು ಪಾರು ಮಾಡತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಸಾಕಷ್ಟು ಹಾಸ್ಪಿಟ್ಲು ಮೆಡಿಸನು ಅಂತ ಹೇಳಿ ಸುತ್ತಿ ಸುತ್ತಿ ಸಾಕಾಗಿದೆ ಅನ್ನೋವಂಥವ್ರು ಖಂಡಿತವಾಗ್ಲೂ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ನೀಡುತ್ತೆ. ಇನ್ನು ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಇಲ್ಲ ಅಂತಂದರೆ ಅದು ಕೂಡ ಸರಿಯಾಗತ್ತೆ. ಜೊತೆಗೆ ಇನ್ನು ಶರೀರದ ಒಳಗಡೆಯಿಂದನೇ ನಿಧಾನವಾಗಿ ಎಲ್ಲ ರೀತಿಯ ನೋವುಗಳು ಸರಿಯಾಗಲಿಕ್ಕೆ ಇವತ್ತಿನ ಈ ಒಂದು ಮನೆಮದ್ದು ಬೆಸ್ಟಾಗಿ ಕೆಲಸ ಮಾಡುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಅದರಲ್ಲೂ ವಿಪರೀತ ಈ ಒಂದು ಮಂಡಿ ನೋವು, ಮಸಲ್ಸ್ ನೋವು ಅಥವಾ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇಲ್ಲ, ನರಗಳಲ್ಲಿ ನೋವು, ಊತ ಬರ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಇದಂತೂ ಹೆಲ್ಪ್ ಆಗುತ್ತೆ. ಯಾವ ರೀತಿ ತಯಾರಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಳ್ಳೋಣವಾ. ನಾನಿಲ್ಲಿ ತಗೊಳ್ತಾ ಇದ್ದೀನಿ ಧನಿಯಾ. ಹೌದು ಸ್ನೇಹಿತರೆ, ನಮ್ಮ ಅಡುಗೆ ಮನೆಯಲ್ಲಿ ನಾವು ಮಸಾಲೆ ಪದಾರ್ಥವಾಗಿ ಬಳಸುವಂಥ ಈ ಒಂದು ಧನಿಯಾ ಏನಿರುತ್ತೆ, ಇದು ನಮ್ಮ ದೇಹಕ್ಕೆ ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಅದರಲ್ಲೂ ವಿಪರೀತ ದೇಹ ಹೀಟ್ ಆಗ್ತಾ ಇದೆ, ಉಷ್ಣ ಹೆಚ್ಚಾಗ್ತಿದೆ ಅಂದರೆ ತುಂಬ ಬೇಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಶರೀರದಲ್ಲಿ ಯಾವುದೇ ರೀತಿಯ ನೋವುಗಳಿದ್ದರೂ ಕೂಡ ಅದನ್ನು ನೋವು ನಿವಾರಕವಾಗಿ ಕೆಲಸ ಮಾಡುತ್ತೆ, ರಕ್ತ ಶುದ್ಧಿ ಮಾಡುತ್ತೆ, ನರಗಳಲ್ಲಿ ಬ್ಲಾಕೇಜ್ ಉಂಟಾಗಿದ್ದರೆ ಅದನ್ನು ನಿವಾರಿಸುತ್ತೆ, ನರಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡುತ್ತೆ. ಇನ್ನು ದೇಹದಲ್ಲಿ ವಿಷವ್ಯಕ್ತ ಪದಾರ್ಥ ಅಂದರೆ ದೇಹದಲ್ಲಿ ಬೇಡದಲ್ಲೇ ಇರುವಂಥ ಕಲ್ಮಶವನ್ನು ಹೊರಹಾಕಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಮಸಲ್ಸ್ ನೋವು, ಮಂಡಿ ನೋವು, ತುಂಬ ನರಗಳಲ್ಲಿ ಊತ, ಪೇಯ್ನ್ ಬರ್ತಾ ಇರತ್ತೆ, ತುಂಬ ಒಂದು ಬಾವು ಬಂದಿರತ್ತೆ, ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಧನಿಯಾ ಅಂತಲೇ ಹೇಳ್ಬೋದು. ಇನ್ನು ಯಾರಿಗೆ ಥೈರಾಯ್ಡ್ ಸಮಸ್ಯೆ ಇರುತ್ತೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಒಳ ಜ್ವರ ಬರ್ತಾ ಇರತ್ತೆ, ಕೆಲವೊಬ್ಬರಿಗೆ ಗೊತ್ತೇ ಆಗೋದಿಲ್ಲ, ಒಳಗಡೆ ಜ್ವರ ಬರ್ತಾ ಇರತ್ತೆ, ವಿಪರೀತ ಸುಸ್ತಾಗ್ತಾ ಇರತ್ತೆ, ಕಣ್ಣು ಕೈ ಕಾಲೆಲ್ಲ ಉರಿತಾ ಇರತ್ತೆ, ಜೊತೆಗೆ ತುಂಬ ಸುಸ್ತಾಗ್ತಾ ಇರತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ದೇಹದಲ್ಲಿ ಯಾವುದೇ ರೀತಿಯ ನೋವುಗಳಿದ್ದರೆ ಒಳ್ಳೆ ನೋವು ನಿವಾರಕವಾಗಿ ಈ ಒಂದು ಧನಿಯಾ ಕೆಲಸ ಮಾಡುತ್ತೆ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಒಳ್ಳೆ ಕಷಾಯದ ರೀತಿ ನಾವು ಇದನ್ನು ಮಾಡ್ಕೊಳ್ಬೇಕಾಗತ್ತೆ.
ಈ ಒಂದು ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಚೆನ್ನಾಗಿ ಇದು ಕುದಿ ಬರ್ತಾ ಇದೆ ಅನ್ನುವಂಥ ಸಮಯದಲ್ಲಿ ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗೋಷ್ಟು ಈ ಒಂದು ಧನಿಯಾ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಒಬ್ಬರಿಗೆ ಒಂದು ಗ್ಲಾಸ್ ರೆಡಿ ಮಾಡ್ಕೊಳ್ತೀವಿ ಅಂದರೆ ಒನ್ ಟೀ ಸ್ಪೂನಷ್ಟು ಸಾಕಾಗುತ್ತೆ. ಇಬ್ಬರಿಗೆ ಅಂದರೆ ಇದರ ಒಂದು ಪ್ರಮಾಣವನ್ನು ನೀವು ಜಾಸ್ತಿ ಮಾಡ್ಕೊಳ್ಬೇಕಾಗತ್ತೆ. ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಅಷ್ಟರಲ್ಲಿ ನಾವು ಇದಕ್ಕೆ ಇನ್ನಷ್ಟು ಪದಾರ್ಥಗಳನ್ನು ಸೇರಿಸ್ಕೊಳ್ಬೇಕು. ಯಾವುದ್ಯಾವುದು ಅಂತ ಹೇಳಿ ನೋಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಕಪ್ಪು ಏಲಕ್ಕಿ ತೊಗೊಳ್ತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ಬಳಸೋದು ಹಸಿರು ಏಲಕ್ಕಿ, ಚಿಕ್ಕದಾಗಿರತ್ತೆ. ಇದು ಕೂಡ ಒಂದು ಮಸಾಲೆ ಪದಾರ್ಥನೇ ಹೌದು, ಆದರೆ ಒಳ್ಳೆ ಔಷಧಿಯ ಗುಣವನ್ನು ಇದು ಒಳಗೊಂಡಿರತ್ತೆ. ಇದನ್ನು ನಾವು ಸೇವನೆ ಮಾಡ್ತಾ ಬರೋದ್ರಿಂದ ದೇಹದಲ್ಲಿ ರಕ್ತ ಸಂಚಾರ ವೃದ್ಧಿಯಾಗಲಿಕ್ಕೆ ಹೆಲ್ಪ್ ಆಗುತ್ತೆ, ನರಗಳಲ್ಲಿ ಬ್ಲಾಕೇಜನ್ನು ಕಡಿಮೆ ಮಾಡುತ್ತೆ, ಮಂಡಿ ನೋವು, ಮಸಲ್ಸ್ ನೋವು, ಈ ಒಂದು ಜಾಯಿಂಟ್ ಪೇನ್ ಏನು ಹೆಚ್ಚಾಗಿ ಆಗ್ತಾ ಇರತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ದೇಹದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡುತ್ತೆ, ಶರೀರದಲ್ಲಿ ಸೇರಿಕೊಂಡಿರುವಂಥ ಕಲ್ಮಶವನ್ನು ಹೊರಹಾಕಲಿಕ್ಕೆ ಹೆಲ್ಪ್ ಆಗುತ್ತೆ, ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ವಿಪರೀತ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಒಂದು ದಪ್ಪ ಏಲಕ್ಕಿನ ಒಂದು ಕುಟಾಣಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಒಂದು ಚಕ್ಕೆ ಪೀಸನ್ನು, ಒಂದು ಸಣ್ಣ ತುಂಡಾಗುವಷ್ಟು ಚಕ್ಕೆ ಪೀಸನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಇನ್ನು ಚಕ್ಕೆ ಪೀಸ್ ಕೂಡ ಅಷ್ಟೇ, ಅಂದರೆ ಚಕ್ಕೆ ಅನ್ನುವಂಥದ್ದು ದೇಹದಲ್ಲಿ ಕೊಲೆಸ್ಟ್ರಾಲನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ರಕ್ತದಲ್ಲಿ ಹೆಚ್ಚಾಗಿರುವಂಥ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ರಕ್ತಹೀನತೆಯ ಸಮಸ್ಯೆಯ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ಈ ಒಂದು ನರಗಳಲ್ಲಿ ಊತ, ನೋವು, ಬಾವು ಏನು ಬರ್ತಾ ಇರತ್ತೆ ಕಡಿಮೆ ಮಾಡುತ್ತೆ. ಜೊತೆಗೆ ಮಂಡಿ ನೋವು, ಜಾಯಿಂಟ್ ಪೇನನ್ನು ಕಡಿಮೆ ಮಾಡಲಿಕ್ಕೆ, ಸೊಂಟ ಬೆನ್ನು ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಆನಂತರ ಇದ್ರ ಜೊತೆಗೆ ನಾನು ತೊಗೊಳ್ತಾ ಇದ್ದೀನಿ ಇಲ್ಲಿ ಲವಂಗ. ಹೌದು ಸ್ನೇಹಿತರೆ, ಲವಂಗ ಅನ್ನುವಂಥದ್ದು ಈ ಒಂದು ಜಾಯಿಂಟ್ ಪೇನನ್ನು ತುಂಬ ಬೇಗ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಒಂದು ಹೂವಿರುವಂಥ ಒಂದೇ ಒಂದು ಲವಂಗ, ಜಾಸ್ತಿ ಬೇಕಾಗೋದಿಲ್ಲ. ಇದು ತುಂಬ ಹೀಟ ಹೀಟನ್ನು ಕ್ರಿಯೇಟ್ ಮಾಡುತ್ತೆ ದೇಹದಲ್ಲಿ, ಹಾಗಾಗಿ ಒಂದೇ ಒಂದು ಸಾಕಾಗುತ್ತೆ. ಒಬ್ಬರಿಗೆ ಒಂದಾದರೆ ಲವಂಗ ಸಾಕಾಗುತ್ತೆ. ಇನ್ನು ಇನ್ನು ಈ ಒಂದು ಲವಂಗ ಏನು ನಮ್ಮ ನರಗಳಲ್ಲಿ ನೋವು ಬರ್ತಾ ಇರತ್ತೆ ಅಥವಾ ನರ ಬಲಹೀನತೆ ಏನು ಹೆಚ್ಚಾಗ್ತಿರತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಜಾಯಿಂಟ್ ಪೇನು, ಮಂಡಿ ನೋವು, ಈ ರೀತಿ ಬರುವಂಥ ನೋವುಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ಈ ರೀತಿ ತರಿ ತರಿಯಾಗಿ ಕುಟ್ಕೊಳ್ಬೇಕು, ಸಣ್ಣಗೆ ಕುಟ್ಟುವಂಥ ಅವಶ್ಯಕತೆ ಇಲ್ಲ, ತರಿ ತರಿಯಾಗಿ ಕುಟ್ಕೊಳ್ಳಿ. ಕುಟ್ಕೊಂಡಿರುವಂಥದ್ದನ್ನು ನಾವು ಮೊದಲೇ ಕುದಿಲಿಕ್ಕೆ ಇಟ್ಕೊಂಡಿದ್ದೀವಲ್ಲ ಧನಿಯಾ, ಅದ್ರ ಜೊತೆಗೆ ಸೇರಿಸ್ಕೊಳ್ಬೇಕು. ನೋಡಿ, ಸೇರಿಸ್ಬಿಟ್ಟು ಎಲ್ಲವನ್ನು ಒಮ್ಮೆ ಮಿಕ್ಸ್ ಮಾಡಿ ಇದನ್ನು ನಾವು ಹತ್ತತ್ರ ಒಂದು ಏಳರಿಂದ ಎಂಟು ನಿಮಿಷ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಒಂದು ಒಳ್ಳೆ ಕಷಾಯದ ರೀತಿ ಆಗುತ್ತೆ. ಇನ್ನು ಈ ರೀತಿ ಕಷಾಯವನ್ನು ಕುಡಿಯೋದ್ರಿಂದ ತುಂಬ ಬೇಗ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೂ ಹೆಲ್ಪ್ ಆಗುತ್ತೆ. ಇನ್ನು ಧನಿಯಾ ಹಾಕಿರೋದ್ರಿಂದ ಥೈರಾಯ್ಡ್ ಇರೋವಂಥವ್ರು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಇದನ್ನು ಕುಡಿತಾ ಬರೋದ್ರಿಂದ ಥೈರಾಯ್ಡ್ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಇನ್ನು ಜೊತೆಗೆ ರಕ್ತ ಶುದ್ಧೀಕರಣ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಬ್ಲಡ್ ಸರ್ಕ್ಯುಲೇಷನ್ ಅನ್ನುವಂಥದ್ದು ಸರಿಯಾಗ್ತಾ ಹೋಗುತ್ತೆ. ಜೊತೆಗೆ ಯಾರಿಗೆ ಒಳ ಜ್ವರ ಬರ್ತಾ ಇರುತ್ತೆ, ಹಾಗಾಗಿಯೇ ಒಳಗಡೆ ಜ್ವರ ಬರ್ತಾ ಇರುತ್ತೆ, ಗೊತ್ತೇ ಆಗೋದಿಲ್ಲ, ವಿಪರೀತ ಸುಸ್ತಾಗುತ್ತೆ, ಕಣ್ಣು ಬಾಯಿ ಎಲ್ಲ ಒಡೆದಿರತ್ತೆ, ಈ ರೀತಿ ಸಮಸ್ಯೆ ಕಾಡ್ತಾ ಇದ್ದರೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಈ ಒಂದು ಕಷಾಯ ಅನ್ನುವಂಥದ್ದು ತುಂಬ ಹೆಲ್ಪ್ ಆಗುತ್ತೆ.
ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ಇದರ ಪ್ರಮಾಣ ತುಂಬ ಅಂದರೆ ತುಂಬಾ ಕಡಿಮೆ ಮಾಡ್ಕೊಂಡಿದ್ದೀನಿ ನಾನು. ಅಂದರೆ ನಾವೇನು ಒಂದೂವರೆ ಗ್ಲಾಸ್ ಹಾಕಿದ್ದೀವಿ, ಅದರಲ್ಲಿ ಒಂದು ಲೋಟದಷ್ಟು ನೀರನ್ನು ನಾನಿಲ್ಲಿ ಕುದಿಸ್ಕೊಂಡಿದ್ದೀನಿ. ಈ ರೀತಿ ಒಂದು ಕಷಾಯವನ್ನು ನೀವು ರೆಡಿ ಮಾಡಿಕೊಂಡು ಕುಡಿತಾ ಬರೋದೇ ಆದರೆ ಹಂಡ್ರೆಡ್ ಪರ್ಸೆಂಟಾಗಿ ಇದು ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ದೇಹದಲ್ಲಿ ಯಾವುದೇ ರೀತಿಯ ಒಂದು ನೋವುಗಳಿದ್ರೂ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಾವು ಹಾಗೆ ಕುಡಿತೀವಿ ಅಂದರೆ ಹಾಗೆ ಕುಡಿಬೋದು, ಇಲ್ಲಾಂದರೆ ಕಲ್ ಸಕ್ಕರೆನ ಇದರೊಟ್ಟಿಗೆ ಸೇರಿಸ್ಕೊಂಡು ಕುಡಿಬೋದು, ಇಲ್ಲಾಂದರೆ ಸ್ವಲ್ಪ ಬೆಲ್ಲದ ಪೌಡ್ರನ್ನು ಸೇರಿಸ್ಕೊಳ್ಬೋದು. ಅಥವಾ ನೀವು ಇದು ಸ್ವಲ್ಪ ತಣ್ಣಗಾದ್ಮೇಲೆ, ತುಂಬ ಬಿಸಿ ಇರುವಾಗ ಬೇಡ, ತಣ್ಣಗಾದ್ಮೇಲೆ ಸ್ವಲ್ಪ ಹನಿ ಸೇರಿಸ್ಕೊಂಡು ಕುಡಿತೀವಿ ಅಂದರೆ ಆ ರೀತಿ ಕುಡಿ ಕುಡಿಬೋದು. ಇಲ್ಲಾಂದರೆ ನಾವು ಏನು ಸಿಹಿ ಬೇಡ ಹಾಗೆ ಕುಡಿತೀವಿ ಅಂದರೆ ಅದು ಕೂಡ ತುಂಬಾ ಒಳ್ಳೆಯದು, ಹಾಗೆ ಕೂಡ ಮಾಡ್ಕೊಳ್ಬೋದು. ಇನ್ನು ಬೆಲ್ಲ ಸೇರಿಸ್ಕೊಳ್ಳೋದ್ರಿಂದ ಮೂಳೆಗಳ ಆರೋಗ್ಯಕ್ಕೆ ಒಳ್ಳೆಯದು. ಕಲ್ ಸಕ್ಕರೆ ಅಂದರೆ ದೇಹವನ್ನು ತಂಪಾಗಿರಿಸೋದಕ್ಕೆ ತುಂಬ ಒಳ್ಳೆಯದು. ಇದರೊಟ್ಟಿಗೆ ನೀವು ಹನಿ ಸೇರಿಸ್ಕೊಳ್ಳೋದ್ರಿಂದ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಕಷಾಯವನ್ನು ನೀವು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೇ ಕುಡಿಬೋದು, ಅಥವಾ ಸಾಧ್ಯ ಆಗಿಲ್ವಾ ನೀವು ತಿಂಡಿಯ ನಂತರ ಒಂದು ಅರ್ಧ ಗಂಟೆಗಳನ್ನು ಬಿಟ್ಟು ಆ ನಂತರ ಕೂಡ ಕುಡಿಬೋದು. ಒಟ್ಟಿನಲ್ಲಿ ಬೆಳಗ್ಗೆ ಸಮಯದಲ್ಲಿ ಒಂದು ಲೋಟದಷ್ಟು ಈ ಒಂದು ಕಷಾಯವನ್ನು ಕುಡಿತಾ ಬನ್ನಿ, ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾವೆಷ್ಟೇ ಮೆಡಿಸನ್ ತೊಗೊಂಡಿದ್ವಿ, ಹಾಸ್ಪಿಟ್ಲು ಸುತ್ತಿದ್ದೀವಿ, ಏನು ಕೂಡ ಕಡಿಮೆ ಆಗ್ತಾ ಇಲ್ಲ, ಯಾವುದೇ ಒಂದು ನೋವುಗಳು ಕಡಿಮೆ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ನೀವು ಒಂದು ಹತ್ತರಿಂದ ಹದಿನೈದು ದಿನ ಬಿಡದೇನೆ ಇದನ್ನು ಕುಡಿತಾ ಬನ್ನಿ, ಒಳ್ಳೆ ರಿಸಲ್ಟ್ ನೀಡುತ್ತೆ. ನೀವೇ ಬಂದು ಕಮೆಂಟ್ ಮಾಡ್ತೀರಾ, ಅಷ್ಟು ಒಂದು ಒಳ್ಳೆ ರೆಮಿಡಿ ಆಗಿರುತ್ತೆ. ತುಂಬ ಸಿಂಪಲಾಗಿ ಮನೆಯಲ್ಲೇ ಸಿಗುವಂಥ, ಅದರಲ್ಲೂ ಅಡುಗೆ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳಿಂದ ಒಂದು ಒಳ್ಳೆ ರೀತಿಯ ಕಷಾಯವನ್ನು ರೆಡಿ ಮಾಡ್ಕೊಂಡು ಕುಡಿತಾ ಬರೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.